Akashvani Mangalore. ಯುವವಾಣಿ. ಯುವ ಕೇಳುಗರಿಗೆ ನಮಸ್ಕಾರ. ಇಂದಿನ ಯುವವಾಣಿಯಲ್ಲಿ ಯುವ ಜನತೆಗೆ ಇರುವಂತಹ ಹೂಡಿಕೆಯ ಆಯ್ಕೆಗಳ ಕುರಿತು ಫಿನಾನ್ಷಿಯಲ್ ಎಜುಕೇಟರ್ Robin Vas ಇವರೊಂದಿಗಿನ ಸಂದರ್ಶನದ ಎರಡನೆಯ ಭಾಗವನ್ನು ಕೇಳುವಿರಿ. ಸಂದರ್ಶಕರು ನಮಿತಾ ಆಂತರ್ಯ ಶೆಟ್ಟಿ.
ಮತ್ತೊಮ್ಮೆ ಎಲ್ಲರನ್ನ welcome ಮಾಡ್ತಾ, ಹಿಂದಿನ ಸಂಚಿಕೆಯಲ್ಲಿ ನಾವು ಸೇವಿಂಗ್ಸ್ ಅಂಡ್ ಇನ್ವೆಸ್ಟ್ಮೆಂಟ್ ಬಗ್ಗೆ ಮಾತಾಡಿದ್ವಿ. ಹಣದ ಉಬ್ಬರ ಅಂದ್ರೆ ಏನು, ಹಣದ ಮೌಲ್ಯ ಕಮ್ಮಿ ಆಗತ್ತಾ, ಆದ್ರೆ ಏನ್ ಮಾಡ್ಬೇಕಾಗತ್ತೆ, ಇನ್ವೆಸ್ಟ್ಮೆಂಟ್ ಅಲ್ಲಿ ರಿಯಲ್ ಎಸ್ಟೇಟ್ ಇನ್ವೆಸ್ಟ್ಮೆಂಟ್ ಯಾರು ಮಾಡಬಹುದು, ಇದಂತೂ ಜನಸಾಮಾನ್ಯರ ಕೈಗೆಟಕುವಂಥದ್ದಲ್ಲ. ಹಾಗಾದ್ರೆ ಜನಸಾಮಾನ್ಯರಿಗೆ ಬೆಸ್ಟ್ ಆಪ್ಷನ್ ಯಾವುದು ಅಂತ ಕೇಳಿದಾಗ ನಮಗ್ ಸಿಕ್ಕಿರುವಂತಹ ಉತ್ತರ ಶೇರ್ ಮಾರ್ಕೆಟ್. ಆದ್ರೆ ಶೇರ್ ಮಾರ್ಕೆಟ್ ಅಲ್ಲಿ ರಿಸ್ಕ್ ಜಾಸ್ತಿ, ಹಾಗಾದ್ರೆ ಕಮ್ಮಿ ರಿಸ್ಕ್ ಇರುವಂತದ್ದು ಯಾವ್ದಾದ್ರೂ ಇದೆಯಾ ಅನ್ನೋ ಪ್ರಶ್ನೆಗೆ ಉತ್ತರ ಎಸ್ ಐ ಪಿ, ಅಂದ್ರೆ ಸಿಸ್ಟಮ್ಯಾಟಿಕ್ ಇನ್ವೆಸ್ಟ್ಮೆಂಟ್ ಪ್ಲಾನ್. ಇದ್ರಲ್ಲಿ ಯಾಕೆ ರಿಸ್ಕ್ ಕಮ್ಮಿ ಅಂದ್ರೆ ಇದರಲ್ಲಿ ಎಕ್ಸ್ಪರ್ಟ್ಸ್ ಇರ್ತಾರೆ, ಅಂದ್ರೆ ಫಂಡ್ ಮ್ಯಾನೇಜರ್ಸ್ ಇರ್ತಾರೆ. ನಾವು ದುಡ್ಡನ್ನ ಒಂದೇ ಕಡೆ ಹೂಡಿಕೆ ಮಾಡಲ್ಲ, ಬದಲಾಗಿ ಬೇರೆ ಬೇರೆ ಕಡೆ ಹೂಡಿಕೆ ಮಾಡ್ತೀವಿ. ಅದರ ಜೊತೆಗೆ ಎಸ್ ಐ ಪಿ ಅಲ್ಲಿ ಕೇಳಿ ಬರುವಂತಹ ಒಂದು ಟರ್ಮ್ ಅಂದ್ರೆ N A V, net asset value. ಈ ನೆಟ್ ಎಸೆಟ್ ವ್ಯಾಲ್ಯೂ ಕಮ್ಮಿ ಆದ್ರೂ ನಮಗೆ ಲಾಭ, ಜಾಸ್ತಿ ಆದ್ರೂ ಲಾಭ. ಯಾಕಂದ್ರೆ ಕಮ್ಮಿ ಆದ್ರೆ ಜಾಸ್ತಿ ಶೇರ್ಸ್ ಸಿಗುತ್ತೆ ಅಂಡ್ ಆಬ್ವಿಯಸ್ಲಿ ಜಾಸ್ತಿ ಆದ್ರೆ ಲಾಭ ಇದ್ದೇ ಇರುತ್ತೆ. ಆದ ಕಾರಣ ಇಲ್ಲಿ ಸೋಲೋ ಪ್ರಶ್ನೆನೇ ಇರಲ್ಲ, ಪೀಸ್ ಆಫ್ ಮೈಂಡ್ ಅಂತೂ ಹಂಡ್ರೆಡ್ ಪರ್ಸೆಂಟ್ ಇರುತ್ತೆ. ಟೆನ್ಷನ್ ಮಾಡದೆ ಜರ್ನಿ ಅಂತೂ ಸ್ಮೂತ್ ಆಗಿರುತ್ತೆ. ಇನ್ನು ಗುರಿ ಇಟ್ಟು ಯಾಕೆ ಇನ್ವೆಸ್ಟ್ಮೆಂಟ್ ಮಾಡಬೇಕು ಅನ್ನೋ ಪ್ರಶ್ನೆಗೂ ನಮಗೆ ಉತ್ತರ ಸಿಕ್ಕಿದೆ. ಇಕ್ವಿಟಿ ಅಂಡ್ ಡೆಟ್ ಅಂದ್ರೆ ಏನು, ಇದ್ರ ಬಗ್ಗೆ ಮಾತಾಡಿದ್ವಿ. ಇನ್ವೆಸ್ಟ್ಮೆಂಟ್ ಜೊತೆ ಎಮರ್ಜೆನ್ಸಿ ಫಂಡ್ ಯಾಕೆ ಇಂಪಾರ್ಟೆಂಟ್, ಎಮರ್ಜೆನ್ಸಿ ಫಂಡ್ ಯಾಕೆ ಇಟ್ಕೋಬೇಕು, ಏನೋ ಒಂದು ದೊಡ್ಡ ಮಟ್ಟದಲ್ಲಿ ಸೇವಿಂಗ್ಸ್ ಮಾಡ್ಕೋಬೇಕು ಅನ್ನೋ ಉದ್ದೇಶದಿಂದ ಎಸ್ ಐ ಪಿ ಅಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿರ್ತೀವಿ. ಆದ್ರೆ ಎಮರ್ಜೆನ್ಸಿ ಅಂತ ಬಂದಾಗ ಎಸ್ ಐ ಪಿ ಇಂದಲೇ ದುಡ್ಡನ್ನ ತೆಗೆದ್ರೆ ನಮಗೆ ಸಿಗುವಂತ ಲಾಭಾಂಶ ಕಮ್ಮಿ ಆಗುತ್ತೆ. ಅದಕ್ಕೆ ಇರುವಂತ ಸೊಲ್ಯೂಷನ್ ಡೆಟ್. ಇದು ನಮಗೆ ಆಪತ್ ಬಾಂಧವನ್ ರೀತಿ ಬರುತ್ತೆ. ಇನ್ನು ಫಿಕ್ಸ್ ಡೆಪಾಸಿಟ್ ಬಗ್ಗೆ ಮಾತಾಡಿದ್ವಿ, ಫಿಕ್ಸ್ ಡೆಪಾಸಿಟ್ ಅಂಡ್ ಡೆಟ್ ಇರುವಂತಹ ಡಿಫರೆನ್ಸ್ ಬಗ್ಗೆ ಮಾತಾಡಿದ್ವಿ. ಒಟ್ಟಿನಲ್ಲಿ ಇದ್ರ ಬಗ್ಗೆ ಎಲ್ಲಾ ಮಾತಾಡ್ಬೇಕಾದ್ರೆ ನಮಗ್ ಸಿಕ್ಕಿರುವಂತಹ ಸಮ್ಮರಿ ಏನಪ್ಪಾ ಅಂತ ಕೇಳಿದ್ರೆ, ಇನ್ವೆಸ್ಟ್ಮೆಂಟ್ ಅಲ್ಲಿ ಸಮಯ ಅನ್ನೋದು ಗೊಬ್ಬರದ ರೀತಿ, it's a fertiliser. ಎಲ್ಲಾ ಮೊಟ್ಟೆಯನ್ನು ಒಂದೇ ಬುಟ್ಟಿಯಲ್ಲಿ ಇಡೋ ಬದಲು ಬೇರೆ ಬೇರೆ ಬುಟ್ಟಿಯಲ್ಲಿ ಇಡೋದು ಉತ್ತಮ ಅನ್ನೋದು. ಯಾರೆಲ್ಲ ಈ ಎಪಿಸೋಡ್ ನ ಮಿಸ್ ಮಾಡ್ಕೊಂಡಿದ್ದೀರಾ, ಆಕಾಶವಾಣಿ ಮಂಗಳೂರಿನ ಯೂಟ್ಯೂಬ್ ಚಾನೆಲ್ ಅಲ್ಲಿ ಕಂಪ್ಲೀಟ್ ಎಪಿಸೋಡ್ ನ ಅಪ್ಲೋಡ್ ಮಾಡ್ತೀವಿ, ನೀವು ಅಲ್ಲಿ ಕೇಳಬಹುದು ಅಂತ ಹೇಳ್ತಾ, ಪ್ರಶ್ನೆ ಇಲ್ಲಿಗೆ ನಿಂತಿಲ್ಲ, ಸಾಕಷ್ಟು ಪ್ರಶ್ನೆ ಇನ್ನೂ ತಲೆಯಲ್ಲಿ ಓಡ್ತಾನೆ ಇದೆ. ಆದ ಕಾರಣ ಮತ್ತಷ್ಟು ಇನ್ಫಾರ್ಮೇಶನ್ ಕೊಡೋಕೆ ಮತ್ತೆ Robin Vas ಅವರು ನಮ್ ಜೊತೆಗೆ ಇದ್ದಾರೆ. ಅವರನ್ನ ಕಾರ್ಯಕ್ರಮಕ್ಕೆ welcome ಮಾಡ್ತಾ, ಸರ್, ಹಿಂದಿನ ಸಂಚಿಕೆಯಲ್ಲಿ ಇದ್ರ ಬಗ್ಗೆ ಎಲ್ಲ ಮಾತಾಡಿದ್ವಿ ಅಲ್ವಾ? ಇವಾಗ ನನ್ನ ತಲೆಯಲ್ಲಿ ಓಡ್ತಾ ಇರುವಂತ ಪ್ರಶ್ನೆ, ಈ ಎಸ್ ಐ ಪಿ ಜೊತೆ ಕೇಳಿ ಬರುವಂತಹ ಮತ್ತೊಂದು ಟರ್ಮ್ ಅಂದ್ರೆ S W P. S I P ಅಂದ್ರೆ ಸಿಸ್ಟಮ್ಯಾಟಿಕ್ ಇನ್ವೆಸ್ಟ್ಮೆಂಟ್ ಪ್ಲಾನ್. ಹಾಗಾದ್ರೆ ಎಸ್ ಡಬ್ಲ್ಯೂ ಪಿ ಅಂದ್ರೆ ಏನು sir?
S W P S W P is systematic withdrawal plan.
ಎಸ್ ಐ ಪಿ ಅನ್ನೋ ಒಂದು ಹಣ ಹೂಡಿಕೆ ಮಾಡುವ ವಿಧಾನ. ಅದೇ ರೀತಿ ಹಣ ಹಿಂದೆ ತೆಗಿಬೇಕಾದ್ರೆ ಎಸ್ ಡಬ್ಲ್ಯೂ ಪಿ ವಿಧಾನ ಎಸ್ ಐ ಪಿಯ ಸರಿ ಅಪೋಸಿಟ್ ಎಂದು ಹೇಳಬಹುದು. ಎಸ್ ಐ ಪಿ ಮೂಲಕ ಹಣ ನೀವು ಹಾಕ್ತೀರಾ, ಎಸ್ ಡಬ್ಲ್ಯೂ ಪಿ ಮೂಲಕ ಹಣವನ್ನು ತೆಗೀತೀರಾ.
ಹ್ಮ್ ಹ್ಮ್
So it's a systematic withdrawal plan.
ಹ್ಮ್
ಈಗ ನಿರ್ದಿಷ್ಟ ಒಂದು ಸಮಯ ಬಂದಾಗ ನೀವು ಹಣ ತೆಗೀಲಿಕ್ಕೆ ಎರಡು ರೀತಿಯಲ್ಲಿ ತೆಗೆಯಬಹುದು.
ಹ್ಮ್
ಕಂಪ್ಲೀಟ್ ಮೊತ್ತವನ್ನು ತೆಗೆಯಬಹುದು ಅಟ್ ಒನ್ ಶಾಟ್, ಅದು ಆಯ್ತು.
ಹ್ಮ್ ಹ್ಮ್
ತೆಗೆದ್ರೆ ತೆಗೆದ್ರೆ ಮತ್ತೆ ಎಲ್ಲಿಯಾದರೂ ಇಡಬೇಕು, ನೀವು ಬ್ಯಾಂಕಲ್ಲಿ ಇಡಬೇಕು, ಏನಾದರೂ ಮಾಡಬೇಕು, ಅಥವಾ ಸಣ್ಣಾಗಿ ನಮಗೆ ಅಷ್ಟು ಮೊತ್ತ ಯೂಸ್ ಮಾಡ್ತೀರಾದ್ರೆ ಮಾಡ್ಬೋದು.
ಹ್ಮ್
ಅದು ಒಂದು ವಿಧಾನ ಆಯಿತು.
ಹ್ಮ್ ಹ್ಮ್ ಹ್ಮ್
ಯಾರಿಗೆ ಸಡನ್ ಆಗಿ ಅಷ್ಟು ಹಣ ಬೇಡ, ಬಟ್ ನಿಯಮಿತವಾಗಿ ತಿಂಗಳ ತಿಂಗಳಿಗೆ ಹಣದ ಅವಶ್ಯಕತೆ ಇದೆ, ಸಾಮಾನ್ಯವಾಗಿ ಹೇಳುವುದಾದ್ರೆ ರಿಟೈರ್ಮೆಂಟ್ ಆದಾಗ ಅವರಿಗೆ ಒಂದು ನಿಯಮಿತವಾಗಿ ಒಂದು ಆದಾಯ ಬೇಕಾಗಿದೆ ತಿಂಗಳ ತಿಂಗಳಿಗೆ.
ಹ್ಮ್
ಅವಾಗ ಒಂದೇ ಸಲ ಹಣ ತೆಗೆದು ಅವರು ಎಲ್ಲಿ ಇಡೋದು, ಇಟ್ಟರು ಕೂಡ ಹಣ ಬೆಳೆಯುವುದಿಲ್ಲ.
ಹ್ಮ್ ಹ್ಮ್
ಸೊ ಈಗ ಹಣ ಬೆಳೆಯಲೂ ಬೇಕು, ನನ್ನ ಅಗತ್ಯಕ್ಕೆ ಸಿಗಲೂ ಬೇಕು. ಆ ಒಂದು ಉತ್ತಮ ಒಂದು ವ್ಯವಸ್ಥೆ ಎಸ್ ಡಬ್ಲ್ಯೂ ಪಿ. ಸೊ ನಿಮ್ಮ ಹಣ ಮ್ಯೂಚುವಲ್ ಫಂಡ್ ಅಲ್ಲಿ ಹೂಡಿಕೆ ಆಗಿರುತ್ತೆ. ಸೊ ಮ್ಯೂಚುವಲ್ ಫಂಡ್ ಇದೆ ಅನ್ನುವ ಕಾರಣಕ್ಕಾಗಿ ಅದು ಬೆಳೀತಾನೂ ಇರುತ್ತೆ. ಜೊತೆಗೆ ನಿಮಗೆ ಎಷ್ಟು ಖರ್ಚಿಗೆ ಬೇಕು ಅದನ್ನು ನಾವು ಮೊದಲೇ ನಿರ್ಧರಿಸಬೇಕಾಗುತ್ತೆ, ನನಗೆ ತಿಂಗಳಿಗೆ ಎಷ್ಟು ಬೇಕು ಹೇಳಿ. ಆ ಪ್ರಕಾರ ಅಷ್ಟೇ ಹಣವನ್ನು ಒಂದು ಆಟೋಮ್ಯಾಟಿಕ್ ಆಗಿ ಸಿಸ್ಟಮ್ಯಾಟಿಕ್ ಆಗಿ ತೆಗೆಯುವಂತ ಒಂದು ವ್ಯವಸ್ಥೆ ಎಸ್ ಡಬ್ಲ್ಯೂ ಪಿ. ಸೊ ಇಲ್ಲಿ ಕೂಡ ನೀವೇನು ಮಾಡ್ತೀರಿ, ಯಾವ ದಿನ ನಿಮಗೆ ಹಣ ಬೇಕು ಮತ್ತೆ ಎಷ್ಟು ಬೇಕು ಎನ್ನುವುದನ್ನು ನೀವು ಮೊದಲೇ ಅಲ್ಲಿ ಸೂಚಿಸಿರ್ತೀರಿ. ಆ ಪ್ರಕಾರ ಇದು ನಿಮಗೆ ತಿಂಗಳಿಗೊಮ್ಮೆ ಬರುವ ಹಾಗೆ ಮಾಡಬಹುದು, ಅಥವಾ ಮೂರು ತಿಂಗಳೊಮ್ಮೆ ಬರುವ ಹಾಗೆ ಮಾಡಬಹುದು, ಕೆಲವೊಂದರಲ್ಲಿ ವರ್ಷಕ್ಕೊಮ್ಮೆ ಬರುವ ಹಾಗೆ ಮಾಡಬಹುದು, ಡಿಪೆಂಡ್ಸ್ ಆನ್ your requirement.
ಹ್ಮ್ ಹ್ಮ್ Okay
ಆ ಪ್ರಕಾರ ಹಣ ನಿಮಗೆ ಅಲ್ಲಿಂದ ಆಟೋಮೆಟಿಕ್ ಆಗಿ ನಿಮ್ಮ ಅಕೌಂಟಿಗೆ ಬರುವಂಥ ಒಂದು ವ್ಯವಸ್ಥೆ is S W P.
okay ಅದಕ್ಕೆ ಡೆಪೋಸಿಷನ್ ಯಾವ ರೀತಿ ಇರುತ್ತೆ? Direct lump sum amount deposit ಮಾಡಿರ್ತೀವಿ ಅಥವಾ ಎಸ್ ಐ ಪಿ ಮೂಲಕ ಏನು ಮಾಡಿರ್ತೀವಿ ಅದನ್ನೇ ಎಸ್ ಡಬ್ಲ್ಯೂ ಪಿಗೆ ಕನ್ವರ್ಟ್ ಮಾಡ್ಕೊಳ್ಳೋದು?
ಆಲ್ರೆಡಿ ಮ್ಯೂಚುವಲ್ ಫಂಡ್ ಇನ್ವೆಸ್ಟರ್ ಆಗಿದ್ದರೆ ಅವರವರ ಈ ವರ್ಕಿಂಗ್ ಅವಧಿಯಲ್ಲಿ ಅವ್ರೇನು ಮಾಡಿರ್ತಾರೆ, ಹಣ ಹೂಡಿಕೆ ಮಾಡಿ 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 ಒಂದು ಮೊತ್ತವನ್ನು ಸಂಗ್ರಹಿಸಿರ್ತಾರೆ.
ಹಾಂ ಹ್ಮ್ ಹ್ಮ್
ಸೊ ಆ ಮೊತ್ತದಲ್ಲೇ ಅವರು ಎಸ್ ಡಬ್ಲ್ಯೂ ಪಿ ಸ್ಟಾರ್ಟ್ ಮಾಡ್ಬೋದು.
ಓಕೆ ಹ್ಮ್
ಅದೇ ರೀತಿ ಹೊಸ ಇನ್ವೆಸ್ಟರ್ ಇದ್ದಾರೆ, ಈಗ ಅವರ ಹತ್ರ ಏನು ರಿಟೈರ್ಡ್ ಆದರೂ ಏನೋ ಒಂದು ಹಣ ಬಂತು, ಅವ್ರು ಇಷ್ಟವರೆಗೆ ಹೂಡಿಕೆ ಮಾಡಿಲ್ಲ, ಬಟ್ ಈಗ ಹೂಡಿಕೆ ಮಾಡಿ ಅದರಿಂದ ಅವರಿಗೆ ಎಸ್ ಡಬ್ಲ್ಯೂ ಪಿನೂ ಬೇಕು, ಅವಾಗ ಅವರು ಲಂಸಮ್ ಆಗಿ ಮಾಡ್ಬೋದು.
ಹ್ಮ್ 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 ಹಾಂ
ಬಟ್ ಲಂಸಮ್ ಮಾಡೋದಂದ್ರೆ ಡೈರೆಕ್ಟ್ ಆಗಿ ಇಕ್ವಿಟಿ ಫಂಡ್ಗೆ ಲಂಸಮ್ ಮಾಡ್ಲಿಕ್ಕೆ ಆಗಲ್ಲ. ದಟ್ಸ್ ನಾನು ಆಗ್ಲೇ ಹೇಳಿದ ಹಾಗೆ there is a heavy risk, market down ಆದರೆ ಪ್ರಾಬ್ಲಮ್ ಆಗುತ್ತೆ.
ಹಾಂ okay
ಸೊ ಅದನ್ನು ಆ ಟೈಮಲ್ಲಿ ನೋಡಿಕೊಂಡು ಅದಕ್ಕೆ ಆರ್ಥಿಕ ತಜ್ಞರ ಸಹಾಯ ಬೇಕಾಗುತ್ತೆ. ಆ ಟೈಮಲ್ಲಿ ಎಷ್ಟು ಸ್ವಲ್ಪ ಎಮರ್ಜೆನ್ಸಿಗೆ ತೆಗೆದಿಡುವಂಥದ್ದು, ಮತ್ತು ಎಷ್ಟನ್ನು ದೀರ್ಘಾವಧಿ ಹೂಡಿಕೆಗೆ ಹಾಕುವಂಥದ್ದು, ಎಷ್ಟು ನಿಯಮಿತವಾಗಿ ಬರಬೇಕಾದ್ರೆ ಅದನ್ನು ಎಲ್ಲಿ ಹೂಡಿಕೆ ಮಾಡಬೇಕು, ಇದೆಲ್ಲ ಸ್ವಲ್ಪ ನೋಡಬೇಕಾಗುತ್ತೆ.
ಹ್ಮ್ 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 ಹ್ಮ್
Because mutual fund ತುಂಬ ಟೈಪ್ ಆಫ್ ಸ್ಕೀಮ್ಸ್ ಇದೆ.
ಓಕೆ
ಸೊ ಆ ಪ್ರಕಾರ ಸರಿಯಾಗಿ ಅವ್ರಿಗೆ ಎಷ್ಟು ಬರಬೇಕು ಲೆಕ್ಕಾಚಾರ ಮಾಡಿ ಆ ಪ್ರಕಾರ ಆ ಟೈಮಲ್ಲಿ ಹೂಡಿಕೆ ಮಾಡ್ಬೋದು.
ಹ್ಮ್ ಹ್ಮ್
ಹೂಡಿಕೆ ಮಾಡಿ ಅವರಿಗೆ ಅಲ್ಲಿಂದ ಎಸ್ ಡಬ್ಲ್ಯೂ ಪಿ ಸ್ಟಾರ್ಟ್ ಮಾಡಲಿಕ್ಕೆ ಆಗುತ್ತೆ.
ಓಕೆ, ನೀವಿವಾಗ ಹೇಳ್ತಿರೋದು ಕೇಳ್ತಾ ಇದ್ರೆ ಇದು mutual funds, S I P, S W P ಏನಿದೆ ಇದೊಂದೊಂದು ದೊಡ್ಡ ದೊಡ್ಡ ಸಮುದ್ರ ಅಂತಲೇ ಹೇಳ್ಬೋದು ಅಲ್ವಾ?
ಖಂಡಿತ ಖಂಡಿತ
ಹಾಗಾದರೆ ನನ್ನ ಪ್ರಕಾರ ಇವಾಗ ನಾವು ಹೆಚ್ಚಾಗಿ ನಾವೇ ಡಾಕ್ಟರ್ ಆಗ್ಲಿಕ್ಕೆ ಹೋಗ್ತೀವಿ, ಯಾರ ಸಲಹೆನೂ ಇಲ್ಲದೆ ಡೈರೆಕ್ಟಾಗಿ ನಾವೇ ಮದ್ದು ತಗೋತೀವಿ, ಅದರಿಂದ ಸಾಕಷ್ಟು ಸೈಡ್ ಎಫೆಕ್ಟ್ಸ್ ಆಗುತ್ತೆ.
ಸರಿ. ಹೌದು,
ಅದೇ ರೀತಿ ಮ್ಯೂಚುವಲ್ ಫಂಡ್ಸಲ್ಲಿ ನಾವೇ ಡಾಕ್ಟರ್ ಆಗ್ಬಹುದಾ ಅಥವಾ ತಜ್ಞರ ಅಗತ್ಯ ಬೇಕಾಗುತ್ತಾ?
ನೀವೇ ಅದನ್ನು ಸರಿಯಾಗಿ ಹೇಳಿದ್ರಿ.
ಹ್ಮ್
ಈಗ ನಮ್ಗೆ ಏನು ಶೀತ ಬರುತ್ತೆ, ಜ್ವರ ಬರುತ್ತೆ, ಆವಾಗ ಡಾಕ್ಟರ್ ಹತ್ರ ಹೋಗೋದೊಂದು ಆಯ್ಕೆ, ಅಥವಾ ನಾವೇ ಸೆಲ್ಫ್ ಮೆಡಿಕೇಶನ್ ಮಾಡೋದೊಂದು ಆಯ್ಕೆ.
ಹ್ಮ್
ಸೊ ಸೆಲ್ಫ್ ಮೆಡಿಕೇಶನ್ ಮಾಡಿದಾಗ we are actually taking a risk, ಸರಿ ಅಲ್ವಾ? ಯಾಕೆಂದರೆ ಎಲ್ಲ ಮದ್ದು ಎಲ್ಲರಿಗೆ ಸೂಟ್ ಆಗಲಿಕ್ಕಿಲ್ಲ, ಕೆಲವೊಂದು ಎಲರ್ಜೀಸ್ ಇರ್ಬೋದು, ಕೆಲವು ಸೈಡ್ ಎಫೆಕ್ಟ್ಸ್ ಇರ್ಬೋದು. ಸೊ ಅದು ತಗೊಂಡಾಗ ಆ ರೀತಿ ಒಂದು ಪರಿಣಾಮ ಬರುತ್ತೆ. ಬಟ್ ಡಾಕ್ಟರ್ ಹೋದಾಗ ಏನಾಗುತ್ತೆ, ಅವರು ಆ ಫೀಲ್ಡ್ನಲ್ಲಿ ತಜ್ಞರು, ಅವರಿಗೆ ಅವರು ನಿಮ್ಮ ಬಾಡಿ ಪ್ರಕಾರವನ್ನು ನೋಡಿಕೊಂಡು, ಯಾವುದು ಸೂಟೇಬಲ್ ನೋಡಿಕೊಂಡು ಕೊಡುವಂಥ ಅವರಿಗೆ ಒಂದು ಆ ಪರಿಣತಿ ಇದೆ. ಆ ಪ್ರಕಾರ you can you can say you are in the safe hand. ಅದೇ ರೀತಿಯಲ್ಲಿ ಅಲ್ಲಿ ನಾವು ಕೇವಲ ಒಂದು ಕ್ಷಣದ ಜ್ವರ ಇದರ ಬಗ್ಗೆ ಮಾತಾಡ್ತಿದ್ದೇವೆ, ಆದರೆ ಇಲ್ಲಿ ನೀವು ಮಾತಾಡ್ತಿರೋದು ನಮ್ಮ ಇಡೀ ನಮ್ಮ ಜೀವನದ ಒಂದು ಜರ್ನಿ, ಫಿನಾನ್ಷಿಯಲ್ ಜರ್ನಿ.
ಕರೆಕ್ಟ್.
ಅಲ್ಲಿ ತಪ್ಪು ಮಾಡಿದರೆ ಅದನ್ನು ಸರಿ ಮಾಡಲಿಕ್ಕೆ ಸಿಗುವಂಥ ಅವಕಾಶಗಳು ಕಡಿಮೆ.
ಹ್ಮ್.
ಯಾಕಂದ್ರೆ ನಾನು ಆಗಲೇ ಹೇಳಿದಾಗೆ ಇನ್ವೆಸ್ಟ್ಮೆಂಟ್ ಅಲ್ಲಿ ಟೈಮ್ ಎನ್ನುವುದು ಫರ್ಟಿಲೈಸರ್.
ಹ್ಮ್.
ಟೈಮ್ ನೀವು ಮಿಸ್ಟೇಕ್ಸ್ ಮಾಡಿ ಕಳೆದುಕೊಂಡ್ರೆ ಮತ್ತೆ ಅಷ್ಟು ಟೈಮ್ ನಿಮಗೆ ಸಿಗಲ್ಲ, ನಿಮ್ಮ ಟೈಮ್ ಕಡಿಮೆ ಆಗಿರುತ್ತೆ.
ಹ್ಮ್.
ಸೊ ಜಾಸ್ತಿ ಟೈಮಲ್ಲಿ ಏನು ಹಣ ಗಳಿಸ್ಬೋದಾ, ಕಡಿಮೆ ಟೈಮಲ್ಲಿ ಅಷ್ಟು ಗಳಿಸಲಿಕ್ಕೆ ಆಗಲ್ಲ. ಆ ಕಾರಣ ನನ್ನ ಪ್ರಕಾರ ತಪ್ಪುಗಳನ್ನು ಮಾಡಿ ಮತ್ತೆ ಅದನ್ನು ಸರಿಪಡಿಸಲಿಕ್ಕೆ ಒದ್ದಾಡುವ ಬದಲು ಪರಿಣತರ ಸಲಹೆ ಪಡೆಯೋದೇ ವಿನಿಯೋಗ ಮಾಡೋದು ಬಹಳ ಒಳ್ಳೆಯದು.
ಹ್ಮ್ ಹ್ಮ್.
ಇಲ್ಲದಿದ್ದರೆ ನಾವು ಸೆಲ್ಫ್ ಮೆಡಿಕೇಶನ್ಗೆ ಹೋದರೆ ಆವಾಗ ನಮಗೆ ಈಗ ನೋಡಿ, ಮ್ಯೂಚುವಲ್ ಫಂಡಲ್ಲಿ ಹಲವಾರು ಸ್ಕೀಮ್ಗಳಿವೆ, ಬೇರೆ ಬೇರೆ ವಿಷಯಗಳ ಮೇಲೆ ಹೊಂದಿಕೊಂಡ ಸ್ಕೀಮ್ಗಳಿವೆ.
ಹ್ಮ್. ಹ್ಮ್. ಹ್ಮ್.
ಹಾಗಿರುವಾಗ ಆ ಸ್ಕೀಮ್ ನಿಮಗೆ ಸೂಟ್ ಆಗ್ತದ, ನಿಮ್ಮ ಗುರಿಗೆ ಅದು ಮ್ಯಾಚ್ ಆಗ್ತದ? ಯಾಕೆಂದ್ರೆ ಪ್ರತಿ ಸ್ಕೀಮಿಗೆ ಅದರದೇ ಆದ ಒಂದು ಇನ್ವೆಸ್ಟ್ಮೆಂಟ್ ಆಬ್ಜೆಕ್ಟಿವ್ ಇದೆ. ಪ್ರತಿ ಸ್ಕೀಮಿಗೆ ಅದನ್ನು ಕೊಟ್ಟಿರ್ತಾರೆ ಇನ್ವೆಸ್ಟ್ಮೆಂಟ್ ಆಬ್ಜೆಕ್ಟಿವ್ ಹೇಳಿ, ಅದು ಯಾಕೆ ಯಾವುದರಲ್ಲಿ ಹೂಡಿಕೆ ಮಾಡಲಾಗ್ತದೆ, ಎಷ್ಟು ಅವಧಿಗೆ, ಸಾಧಾರಣ ಅದರ ಉದ್ದೇಶ ಏನು, ಇದೆಲ್ಲ ಅದರಲ್ಲಿ ಇರುತ್ತೆ. ಅದು ನಿಮ್ಮ ಗುರಿಗೆ ಮ್ಯಾಚ್ ಆಗ್ತದೆ ಹೇಳಿ ನೋಡಬೇಕಾಗುತ್ತೆ. ಪ್ಲಸ್ ನಿಮ್ಮ ರಿಸ್ಕ್ ತಗೊಳ್ಳೋ ಕೆಪಾಸಿಟಿಯನ್ನು ಅನಲೈಸ್ ಮಾಡಬೇಕಾಗುತ್ತೆ.
ಹ್ಮ್.
ಆ ಪ್ರಕಾರ ಸ್ಕೀಮ್ ತಗೊಳ್ಬೇಕಾಗತ್ತೆ. ಹಾಗಾಗಿ ಖಂಡಿತವಾಗಿ ತಜ್ಞರ ಸಲಹೆ ಪಡೆದೇ ಅದನ್ನು ಹೂಡಿಕೆ ಮಾಡಿದ್ರೆ ಇದು ಖಂಡಿತವಾಗಿ ಒಂದು ಬಹಳ ಉತ್ತಮ ಒಂದು ಆರ್ಥಿಕ ಜೀವನ ಕಟ್ಟಿಕೊಳ್ಳಿಕ್ಕೆ ಸಾಧ್ಯ.
ಓಕೆ.
ಇಲ್ಲದಿದ್ರೆ ಕೆಲವೊಮ್ಮೆ ಹಣ ಕಳೆದುಕೊಳ್ಳುವ ಸಾಧ್ಯತೆಯೂ ಇರಬಹುದು, ಅಥವಾ ಬಹಳ ಕಡಿಮೆ ಪ್ರಮಾಣದ ಹಣದಲ್ಲಿ ನೀವು ತೃಪ್ತಿ ಪಡಬೇಕಾಗ್ಬೋದು.
ಹ್ಮ್. ಹ್ಮ್.
ಅದಕ್ಕೆ ನನ್ನ ಪ್ರಕಾರ ತಜ್ಞರ ಸಲಹೆ ಪಡೆಯೋದು ಬಹಳ ಉತ್ತಮವಾದ ಒಂದು ಮಾರ್ಗ.
ಓಕೆ. ಇವಾಗ ನಾನೊಂದು ಎಸ್ ಐ ಪಿ ಶುರು ಮಾಡ್ತೀನಿ ಅಂತ, ಫಾರ್ ಎಕ್ಸಾಂಪಲ್ ಒಂದು ಎಸ್ ಐ ಪಿ ಶುರು ಮಾಡ್ತೀನಿ, ನನ್ನ ಸಂಬಳ ಒಂದಷ್ಟು ಇರುತ್ತೆ, ಬಟ್ ಹೋಗ್ತಾ ಹೋಗ್ತಾ ನನ್ನ ಸಂಬಳ ಜಾಸ್ತಿ ಆಗುತ್ತೆ. Can I increase? ನಾನು ಅಮೌಂಟ್ ಜಾಸ್ತಿ ಮಾಡ್ತಾ ಹೋಗ್ಬೋದಾ?
ಮ್ಯೂಚುವಲ್ ಫಂಡ್ನ ಒಂದು ವೆರಿ ಪ್ಲಸ್ ಪಾಯಿಂಟ್ ಅಂದರೆ this is not fixed, very flexible.
ಹ್ಮ್. hmm.
ಯಾಕೆಂದರೆ ನಮ್ಮ ಜೀವನ ಇವತ್ತಿದ್ದಾಗೆ ನಾಳೆ ಇರೋದಿಲ್ಲ, ನಾಳೆ ಬದಲಾವಣೆಗಳು ಬರ್ಬೋದು, ಒಳ್ಳೆಯದು ಆಗ್ಬೋದು, ಕೆಲವೊಮ್ಮೆ ಸ್ವಲ್ಪ ಏನಾದರೂ ಏರಿಳಿತಗಳು ಬರ್ಬೋದು.
ಹ್ಮ್.
ಬಟ್ ಇದಕ್ಕೆಲ್ಲ ಅನುಗುಣವಾಗಿ ನಾವು ಇಲ್ಲಿ ಬದಲಾವಣೆ ಮಾಡಲಿಕ್ಕೆ ಆಗುತ್ತೆ. ಸೊ ಇದರ ಪ್ರಕಾರ ನೀವೀಗ ನಿಮ್ಮ ಸ್ಯಾಲರಿ ಏನಿದೆ ಸ್ಟಾರ್ಟ್ ಮಾಡಿರ್ತೀರಾ, ಅದಕ್ಕೆ ಸರಿಯಾಗಿ ಮುಂದೆ ಸ್ಯಾಲರಿ ವೃದ್ಧಿಯಾದಾಗ ನೀವು ಏರಿಸಲೇಬೇಕು, ನಾನು ಏರಿಸಲಿಕ್ಕೆ ಅವಕಾಶ ಇದೆ.
ಹ್ಮ್.
ಇನ್ನೊಂದು ರೀತಿ ಹೇಳೋದಾದ್ರೆ ಏನಾದರೂ ಸಮಸ್ಯೆ ಆಯಿತು, ಉದ್ಯೋಗದ ಸಮಸ್ಯೆ ಆಯಿತು, ಬೇರೆ ಏನಾದರೂ ಆಯಿತು, ಕಟ್ಟಲಿಕ್ಕೆ ಆಗ್ತಾ ಇಲ್ಲ, ಆಗ ನಾವು ಕಡಿಮೆ ಮಾಡಲಿಕ್ಕೂ ಸಾಧ್ಯ ಇದೆ.
ಹ್ಮ್.
ಕಂಪ್ಲೀಟ್ ಒಂದು ವೇಳೆ ಸಾಧ್ಯನೇ ಇಲ್ಲವ ಪರಿಸ್ಥಿತಿ ನಿಲ್ಲಿಸಲಿಕ್ಕೂ ಸಾಧ್ಯ ಇದೆ. ಒಂದು ವೇಳೆ ಅಂತ ಒಂದು ಎಮರ್ಜೆನ್ಸಿ ಬಂದಿದೆ, ತೆಗಿಲಿಕ್ಕೂ ಸಾಧ್ಯ ಇದೆ.
ಹ್ಮ್ ಹ್ಮ್. ಹ್ಮ್.
ಸೊ ಇದರಲ್ಲಿ ಇದು ಕಂಪ್ಲೀಟ್ ಆಗಿ ನಿಮ್ಮ ಹಣ ನೀವು ಹೂಡಿಕೆ ಮಾಡುವಂಥದ್ದು, ನಿಮ್ಮ ಅಂಥ ಪರಿಸ್ಥಿತಿಗಳಿಗೆ ಸರಿಯಾಗಿ ನೀವು ಅದನ್ನು ಬೇಕಾದ ರೀತಿಯಲ್ಲಿ ಅದನ್ನು ಹೊಂದಿಸಿಕೊಳ್ಳುತ್ತಾ ಹೋಗ್ಬೋದು.
ಹ್ಮ್.
And this is a plus. ಅದಕ್ಕೆ ನಾವು ಇದರಲ್ಲಿ ನಾನು ನಾಳೆ ಮಾಡ್ತೇನೆ, ನಾಡಿದ್ದು ಮಾಡ್ತೇನೆ ಹೇಳಿ ಕಾಯುವುದಕ್ಕಿಂತ ಈಗಿನ ಪರಿಸ್ಥಿತಿಗೆ ಸರಿಯಾಗಿ ನಾವು ಆರಂಭ ಮಾಡಬೇಕು, ಮುಂದುವರಿಯುತ್ತಾ ಬದಲಾವಣೆಗಳನ್ನು ನಾವು ಅದರಷ್ಟಕ್ಕೆ ಮಾಡ್ತಾನೆ ಹೋಗಬೇಕು.
ಓಕೆ. ಒಂದು ಮಾತಿದೆ, ಹೆಚ್ಚಾಗಿ ಸಕ್ಸಸ್ ಸ್ಟೋರಿ ಓದೋ ಬದಲು ಫೇಲ್ಯೂರ್ ಸ್ಟೋರಿ ಓದಿದ್ರೆ ಎಲ್ಲಿ ಮಿಸ್ಟೇಕ್ ಮಾಡಬಾರ್ದು ಅನ್ನೋದು ನಮಗೆ ಗೊತ್ತಾಗುತ್ತೆ ಅನ್ನೋದು. ಸೊ ಇದಕ್ಕೆ ಬಂದರೆ ಇವಾಗ ಹೆಚ್ಚಾಗಿ ಸಾಮಾನ್ಯವಾಗಿ ಜನರು ಮಾಡುವಂಥ ಮಿಸ್ಟೇಕ್ಸ್ ಏನು? ಎಸ್ ಐ ಪಿ ಆಗಿರ್ಬೋದು, mutual funds, anything in total investment consider ಮಾಡಿದರೆ ಸಾಮಾನ್ಯವಾಗಿ ಮಾಡುವಂಥ ಮಿಸ್ಟೇಕ್ಸ್.
ನಾನು ಗಮನಿಸಿದ ಪ್ರಕಾರ ಎಸ್ ಐ ಪಿ ಅಂದರೆ ಜನರು ಏನು ಮಾಡ್ತಾರೆ, ಅದರ ಬಗ್ಗೆ ಸರಿಯಾದ ತಿಳುವಳಿಕೆ ಇಲ್ಲದೆ ಕೇವಲ ಸ್ಟಾರ್ ರೇಟಿಂಗ್ ನೋಡಿ, ಈಗ ನಮ್ಮ ಇನ್ವೆಸ್ಟ್ಮೆಂಟ್ ಪ್ಲಾಟ್ಫಾರ್ಮ್ಸ್ ಇದೆ, ಸೋಷಿಯಲ್ ಮೀಡಿಯಾ ಅಥವಾ ಇದರಲ್ಲಿ ನೋಡಿ, ಅಲ್ಲಿ ಸ್ಟಾರ್ ರೇಟಿಂಗ್ ಕೊಡ್ತಾರೆ ಅವರು, three star, four star, five star.
ಹ್ಮ್. ಹ್ಮ್
ಸಾಮಾನ್ಯವಾಗಿ ಅವರು ಕೊಟ್ಟ ರೇಟಿಂಗ್ ಆಗಿರುತ್ತೆ ಪಾಸ್ಟ್ ಪರ್ಫಾರ್ಮೆನ್ಸ್ ಮೇಲೆ, ಆಲ್ರೆಡಿ ಇದು ಏನಾಗಿದೆ ಅದರ ಮೇಲೆ.
ಹ್ಮ್ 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 ಹ್ಮ್
ಅದು ಕೂಡ ಹೆಚ್ಚಿನ ಬಾರಿ ಶಾರ್ಟ್ ಟರ್ಮ್ ಅವಧಿ, ಲಾಸ್ಟ್ ಎರಡು ವರ್ಷ ಏನಾಯ್ತು, ಮೂರು ವರ್ಷ ಏನಾಯ್ತು, ಆ ಪ್ರಕಾರ ಅದರ ಮೇಲೆ ಹೊಂದಿಕೊಂಡು ನಿರ್ಧಾರ ತಗೊಳ್ತಾರೆ, ಹಣ ಅದರಲ್ಲಿ ಹೂಡಿಕೆ ಮಾಡ್ತಾರೆ. ಆ ಸ್ಕೀಮು ನಿಮಗೆ ಸೂಟ್ ಆಗ್ತದಾ, ನಿಮ್ಮ ಇನ್ವೆಸ್ಟ್ಮೆಂಟ್ ಆಬ್ಜೆಕ್ಟಿವ್ ಮ್ಯಾಚ್ ಆಗ್ತದಾ, ನಿಮ್ಮ ರಿಸ್ಕ್ ತಗೊಳ್ಳೋ ಸಾಮರ್ಥ್ಯಕ್ಕೆ ಅದು ಅನುಗುಣವಾಗಿದೆಯಾ, ಇದನ್ನು ನೋಡ್ಲಿಕ್ಕೆ ಆ ಎಕ್ಸ್ಪರ್ಟೀಸ್ ಅವರಲ್ಲಿ ಇರಲ್ಲ, ಅದನ್ನು ಅಗತ್ಯ ಅವರಿಗೆ ಕಂಡು ಬರಲ್ಲ. ಸೊ ಹಾಗೆ ಏನೋ ಒಂದು ಅಲ್ಲಿ ಸ್ಟಾರ್ ರೇಟಿಂಗ್ ಬಂದ ಸ್ಕೀಮಲ್ಲಿ ಹಾಕಿ ಬಿಡ್ತಾರೆ. ಇನ್ನೊಂದೇನಂದ್ರೆ ಹಾಕಿ ಬಿಟ್ಟ ಮೇಲೆ ಇದರಲ್ಲಿ ದೀರ್ಘಾವಧಿ ಹೂಡಿಕೆ ವೆರಿ ಇಂಪಾರ್ಟೆಂಟ್. ಏನಾದರೂ ಮಾರ್ಕೆಟ್ನಲ್ಲಿ ಏರಿಳಿತ ಬಂದಿಗೆ ಡೌನ್ ಆಯಿತು, ಫಾರ್ ಎಕ್ಸಾಂಪಲ್ ಈಗ ರೀಸೆಂಟ್ ಆಗಿ ಸ್ವಲ್ಪ ಡೌನ್ ಆಗ್ತಾ ಇದೆ, ಡೌನ್ ಆಯ್ತು ಹೇಳುವಾಗ ಪ್ಯಾನಿಕ್ ಆಗ್ತಾರೆ, ಇದು ನನಗೆ ಲಾಸ್ ಆಗ್ತಿದೆ ಹೇಳಿ ನಿಲ್ಲಿಸಿ ಬಿಡ್ತಾರೆ. ಸೊ ಹೀಗೆ ಇದರಲ್ಲಿ ಏನಾಗುತ್ತೆ ಅಂದ್ರೆ, ಏನದು ಎಸ್ ಐ ಪಿ ಸ್ಟ್ರಕ್ಚರ್ ಮೂಲಕ ವೆಲ್ತ್ ಕ್ರಿಯೇಷನ್ ಆಗಬೇಕಿತ್ತು, ಅದು ರಾಂಗ್ ಸೆಲೆಕ್ಷನ್ ಆಫ್ ಸ್ಕೀಮ್ಸ್ ಆದ ಕಾರಣ ಹಣ ಕಳೆದುಕೊಳ್ಳುವಂತ ಸಾಧ್ಯತೆ ಬರುತ್ತೆ. ಎರಡನೇದಾಗಿ ಈ ರೀತಿ ಯಾವಾಗ ಯಾವಾಗ ಮಾರ್ಕೆಟ್ ಡೌನ್ ಆಯಿತು ನಿಲ್ಲಿಸುವಂಥದ್ದು, ಯಾವಾಗ ಮಾರ್ಕೆಟ್ ಮೇಲೆ ಹೋಗ್ತಾ ಉಂಟು ಆಗ ಹಣ ತೊಡಗಿಸುವಂಥದ್ದು, ಇದೆಲ್ಲ ಮಾಡಿದಾಗ ಅವರು ಅವರಿಗೆ ಅವರ ಹಣಕ್ಕೇನೆ ಅವ್ರ ವೃದ್ಧಿ ಆಗುವ ಬದಲು ಹಣ ಕಡಿಮೆ ಆಗಲಿಕ್ಕೆ ಅವರೇ ಆ ಕಾರಣರಾಗ್ತಾರೆ. ಸೊ ಇದು common mistake. That is S I ಪಿಗೆ ಬರೋದು ಯಾವಾಗ, ಬೇರೆ ಒಬ್ಬ ಫ್ರೆಂಡ್ ಹೇಳ್ತಾನೆ ಇದರಲ್ಲಿ ಹಾಕಿದ್ದೇನೆ ಒಳ್ಳೆ ಆಗ್ತಾನೆ ಒಳ್ಳೆ ಉಂಟೇಳಿ, ಅದೆಲ್ಲ ಕಡೆ ಸುದ್ದಿ ಪ್ರಸಾರ ಆಗುವಾಗ ಸರಿ ಇವನು, ಬಟ್ ನಾರ್ಮಲ್ ಏನಾಗಿರುತ್ತೆ ಆ ಟೈಮಲ್ಲಿ ಮಾರ್ಕೆಟ್ ಆಲ್ರೆಡಿ ಮೇಲೆ ಹೋಗಿರುತ್ತೆ, ಆಮೇಲೆ ಸುದ್ದಿ ಆಗಿರುತ್ತೆ.
okay. ಹ್ಮ್ <laughs> ಹೌದು.
ಸೊ ನಾನು ಹಾಗೆ ನಾನು ಹೇಳಿದೆ, ಮಾರ್ಕೆಟ್ ಕೆಳಗಿರುವಾಗ ಹಾಕೋದು ಜಾಣತನ, ಮೇಲೆ ಹೋಗುವಾಗ ಸೇಲ್ ಮಾಡೋ time it's good for that.
ಹ್ಮ್
But ಇಲ್ಲಿ ಆಪೋಸಿಟ್ ಆಗ್ತದೆ, ಜನರು ಏನು ಮಾಡ್ತಾರೆ, ಮೇಲೆ ಮೇಲೆ ಹೋಗುವಾಗ ಹಾಕ್ತಾರೆ, ಮಾರ್ಕೆಟ್ ಡೌನ್ ಆಗುವಾಗ ನಿಲ್ಲಿಸಿ ಬಿಡ್ತಾರೆ.
ಓಕೆ.
So these are the common mistakes without proper knowledge invest ಮಾಡುವಂಥದ್ದು. ಮತ್ತೆ ಒಂದು ನಿರ್ದಿಷ್ಟ ಗುರಿ ಇಲ್ಲದೆ ಇನ್ವೆಸ್ಟ್ ಮಾಡುವಂಥದ್ದು. ಆಗ ಅವ್ರಿಗೆ ಯಾವಾಗ ಹಾಕಬೇಕು ಯಾವಾಗ ತೆಗಿಬೇಕು ಗೊತ್ತಿಲ್ಲ, ಸ್ವಲ್ಪ ಲಾಭವಂತ ತೆಗೆದು ಬಿಡ್ತಾರೆ, ಲಾಸ್ ಆಯ್ತಾ ನಿಲ್ಲಿಸಿ ಬಿಡ್ತಾರೆ. ಸೊ ಇದರಿಂದ ವೆಲ್ತ್ ಕ್ರಿಯೇಷನ್ ಮಾಡಲಿಕ್ಕೆ ಸಾಧ್ಯ ಆಗಲ್ಲ, ಸಮಯ ಕಳೆದುಕೊಳ್ತಾರೆ, ತಮ್ಮ ಹಣವನ್ನು ವೃದ್ಧಿ ಮಾಡೋ ಬದಲು ಇನ್ನಷ್ಟು ಕಡಿಮೆ ಮಾಡ್ತಾ ಹೋಗ್ತಾರೆ, ಅವರೇ ಅವರಿಗೆ ಶತ್ರುಗಳಾಗ್ತಾರೆ ಅಷ್ಟೇ.
ಹ್ಮ್ <laughs> ಶತ್ರುಗಳಾಗ್ತಾರೆ.
ಹೌದು,
ಸರ್, ಇವಾಗ ಇನ್ನೊಂದು ಕಾನ್ಸೆಪ್ಟ್ ಇದೆ, ರಿಟೈರ್ ಎಟ್ ಫಾರ್ಟಿ ಅನ್ನೋದು. ಸೊ ಇದು ನಮ್ಮ ಭಾರತದಲ್ಲಿ ಪಾಸಿಬಿಲಿಟಿ ಇದೆಯಾ? ರಿಟೈರ್ ಎಟ್ ಫಾರ್ಟಿ ಸಾಧ್ಯ ಇದೆ ನಲವತ್ತು ವರ್ಷಕ್ಕೆ ರಿಟೈರ್ ಆಗೋಕ್ಕೆ?
ಅದು ಇವಾಗ ಭಾಳ ಒಂದು ಟ್ರೆಂಡಿಂಗ್ ಒಂದು ರೀತಿಯಲ್ಲಿ, ಭಾಳ ಬೇಗ ರಿಟೈರ್ಡ್ ಆಗಬೇಕು, ಆಮೇಲೆ ನನಗೆ ಬೇಕಾದಾಗೆ ಬದುಕಬೇಕು, ಇದೆಲ್ಲ ಖಂಡಿತವಾಗಿ ತಪ್ಪೆಂದು ಹೇಳು ಹೇಳಲ್ಲ ನಾನು, ಸಾಧ್ಯ ಇಲ್ಲ ಅಂತ ಕೂಡ ಹೇಳಲಿಕ್ಕೆ ಆಗಲ್ಲ.
ಓಕೆ. ಹಾಂ, ಟ್ರಾವೆಲ್ ಮಾಡಬೇಕು. ಹ್ಮ್ ಹ್ಮ್
It all depends on that individual.
Hmm
But ಅಷ್ಟು ಈಗ ನೋಡಿ, ಅವರ ಸಾಮಾನ್ಯವಾಗಿ ಈಗ ನಾವು ನೋಡಿದರೆ ಒಬ್ಬನ ಉದ್ಯೋಗ ಸ್ಟಾರ್ಟ್ ಆಗೋದು ಯಾವಾಗ, ಯಾವ ಏಜಲ್ಲಿ? ನಾರ್ಮಲಿ ಒಂದು ಹಾಂ ಸರಿ, ಒಂದು ನಾರ್ಮಲ್ ಟ್ವೆಂಟಿ ಫೈವ್ ಹೆಚ್ಚಾಗಿ ಏಜ್ ಟ್ವೆಂಟಿ ಫೈವ್ ಆಮೇಲೆ ಸ್ಟಾರ್ಟ್ ಆಗುತ್ತೆ.
ಟ್ವೆಂಟಿ ತ್ರೀ ಟ್ವೆಂಟಿ ಫೋರ್. ಹಾಂ ಹಾಂ ಹ್ಞೂ
ಈಗ ಫಾರ್ಟಿ ರಿಟೈರ್ಡ್ ಆಗೋದಂದ್ರೆ ಅವನಿಗೆ ಅಲ್ಲಿ ಉದ್ಯೋಗದಲ್ಲಿ ಸಿಗುವ ಟೈಮ್ ಎಷ್ಟು? ಕೇವಲ ಒಂದು ಹತ್ತರಿಂದ ಹದಿನೈದು ವರ್ಷ ಅವಧಿ ಸಿಗುತ್ತೆ.
ಹೌದು. ಹಾಂ
ನಲವತ್ತರಲ್ಲಿ ರಿಟೈರ್ಡ್ ಆದರೆ ಅವನು ಅವನ ಜೀವಿತಾವಧಿ ಸರಾಸರಿ ನೋಡಿದರೆ ಒಂದು ಎಂಬತ್ತು ವರ್ಷ ಒಬ್ಬ ವ್ಯಕ್ತಿ ಬದುಕಿದ್ರು ಕೂಡ ಆದಾಯ ಇಲ್ಲದೆ ನಲ್ವತ್ತು ವರ್ಷ ಬದುಕಬೇಕು.
ಹ್ಞೂ ಹ್ಞೂ
So this a big challenge. ಈಗ ನಾವು ಸಾಮಾನ್ಯವಾಗಿ ನೋಡಿದ್ರೆ ಅರವತ್ತು ವರ್ಷದವರೆಗೆ ನಾವು ದುಡಿಯುವುದು ನಾರ್ಮಲ್ ಇಟ್ಟುಕೊಂಡ್ರೆ, ಆಮೇಲೆ ಒಂದು ಇಪ್ಪತ್ತು ವರ್ಷ ಬದುಕುವುದು, ನಲ್ವತ್ತು ವರ್ಷ ಮೂವತ್ತು ವರ್ಷ ದುಡಿದಿದ್ದೀರಿ, ಹಣ ಇಟ್ಟಿದ್ದೀರಿ, ಇಪ್ಪತ್ತು ವರ್ಷ ಬದುಕ್ತೀರಿ, ದೊಡ್ಡ ಸಮಸ್ಯೆ ಆಗ್ಲಿಕ್ಕಿಲ್ಲ.
ಹ್ಞೂ ಹೌದು, ದೊಡ್ಡ ವಿಷಯನಲ್ಲ. ಹೌದು.
ಬಟ್ ಇಲ್ಲಿ ಏನಾಗುತ್ತೆ, ನೀವು ದುಡಿಯುವುದು ಹತ್ತು ಹದಿನೈದು ವರ್ಷ, ನಲ್ವತ್ತು ವರ್ಷ ಹಣ ಇಲ್ಲದೆ ನೀವು ಬದುಕಬೇಕು ಹೇಳಿದ್ರೆ then there is a problem.
ಹ್ಞೂ
ಅದು ಆಗ್ಬೇಕಾದ್ರೆ ಅಷ್ಟು ಸುಲಭ ಇಲ್ಲ. ಯಾಕೆಂದ್ರೆ ಈ ಮುಂದಿನ ನಲ್ವತ್ತು ವರ್ಷಗಳ ಅವಧಿಯಲ್ಲಿ ಕೂಡ ಏನಾಗುತ್ತೆ, ಹಣ ದುಬ್ಬರ ನಿಲ್ಲುವುದಿಲ್ಲ.
ನಿಲ್ಲುವುದಿಲ್ಲ, ಬೆಳೀತಾನೆ ಹೋಗುತ್ತೆ. ಇವಾಗ ನಿಮಗೆ ಇವಾಗ ತಿಂಗಳಿಗೆ ಒಂದು ಇಪ್ಪತ್ತು ಸಾವಿರ ಬೇಕೆಂದು ಇಟ್ಟುಕೊಳ್ಳುವ, ಇನ್ನೊಂದು ಇಪ್ಪತ್ತು ವರ್ಷಗಳು ಆದ ಮೇಲೆ ಇಪ್ಪತ್ತು ಸಾವಿರ ತಿಂಗಳಿಗೆ ಸಾಕಾಗಲ್ಲ ನಿಮಗೆ. ಕಡಿಮೆಯಲ್ಲಿ ಅಲ್ಲಿ ಒಂದು ಒಂದೂವರೆ ಲಕ್ಷ ತಿಂಗಳಿಗೆ ಬೇಕಾಗುತ್ತೆ. ಇನ್ನೊಂದು ಇಪ್ಪತ್ತು ವರ್ಷ ಹೋದಾಗ ಈಗ ನಾವು ಒಂದೂವರೆ ಲಕ್ಷ ಸಾಕಾಗಲ್ಲ. ಅಂದ್ರೆ ಏನಾಗುತ್ತೆ ಅಂದ್ರೆ ಆದಾಯ ಸ್ಟಾಪ್ ಆಗಿದೆ, ಬಟ್ ಖರ್ಚು ಬೆಳೀತಾನೆ ಇದೆ. ಖರ್ಚು ನಿಮ್ಮ ಬೇಸಿಕ್ ಖರ್ಚುಗಳ ಬಗ್ಗೆ ಮಾತಾಡ್ತಿದ್ದೆ ನಾನು, ಬೇರೆ ವಿಷಯಗಳ ಬಗ್ಗೆ ಅಲ್ಲ. ಆ ಕಾರಣ ಪ್ರಾಕ್ಟಿಕಲಿ ಇಂಪಾಸಿಬಲ್ ಹೇಳಲಿಕ್ಕೆ ಆಗಲ್ಲ, ಬಟ್ not very reasonable ನಾನು ಹೇಳುವ ಪ್ರಕಾರ.
ಓಕೆ.
ಬಟ್ ಅದು ಅಚೀವ್ ಮಾಡ್ ಮಾಡಬೇಕಾದ್ರೆ ಅವರು ಅಷ್ಟೇ ಸ್ಟ್ರಗಲ್ ಮಾಡಬೇಕಾಗುತ್ತೆ. ಯಾಕೆಂದ್ರೆ ಅವರು ಅವರ ಈ ವರ್ಕಿಂಗ್ ಟೈಮಲ್ಲಿ ಹೆವಿ ಸೇವ್ ಮಾಡಬೇಕಾಗುತ್ತೆ. ಅವರು ತಮ್ಮ ಆಸೆ ಇದನ್ನೆಲ್ಲ ಬದಿಗಿಟ್ಟು ತಿಂಡಿ ತಿನ್ನೋದಕ್ಕೆಲ್ಲ ಕಡಿಮೆ ಮಾಡಿಕೊಂಡು ಏನು ಅಂಚೆ ಖರ್ಚು ಆ ರೀತಿ ಉಳಿಸಿದ್ರೆ ಮಾತ್ರ ಸಾಧ್ಯ.
ಹಾಂ.
ಸೊ ನಾನೇನು ಹೇಳುದಂದ್ರೆ ಆ ರೀತಿಯ ಬದುಕು ನಿಜವಾಗಿ ಬದುಕ, there should be a balanced walk.
ಓಕೆ. Correct. ಹ್ಮ್.
ಅಂದರೆ ನೀವು ಲೈಫ್ ಎಂಜಾಯ್ ಮಾಡಬೇಕು, ಮುಂದಿನ ದಿನಗಳಿಗೆ ಉಳಿಸಬೇಕು, ಸಂತೃಪ್ತಿ ಸಂತೋಷ ಇರಬೇಕು.
ಹ್ಮ್.
ಆ ಪ್ರಕಾರ ಹೋಗೋದು is more suitable.
ಹ್ಮ್. ಹ್ಮ್.
ಆ ಕಾರಣ ನನ್ನ ಪ್ರಕಾರ ಇದೊಂದು ಕಾನ್ಸೆಪ್ಟ್ ಅಷ್ಟೊಂದು ವರ್ಕೇಬಲ್ ಅಲ್ಲ.
ಹ್ಮ್.
ಈಗ ಮತ್ತೆ ಈಗ ನಾವು ನೋಡ್ತಾ ಇದ್ದೀವಿ, ಅಷ್ಟು ಸ್ಟ್ರೆಸ್ ತಗೊಂಡು ಹಣ ಉಳಿಸಿ ಹಣ ಉಳಿಸಿದ್ರಿ, ಹಾರ್ಡ್ ವರ್ಕ್ ಮಾಡಿದ್ರಿ, ಎಕ್ಸೆಸ್ ವರ್ಕ್ ಮಾಡಿದ್ರಿ, ಫೈನಲಿ ಈ ಏಜ್ ಬರುವಾಗ ಆರೋಗ್ಯದ ಸಮಸ್ಯೆ, ನಿಮಗೆ ರಿಯಲ್ ಎಂಜಾಯ್ ಮಾಡಲಿಕ್ಕೆ ಸಾಧ್ಯ ಆಗದ ಪರಿಸ್ಥಿತಿ ಇರ್ಬೋದು.
ಹ್ಮ್. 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 ಹ್ಮ್.
ಬಿ ಪಿ, ಶುಗರ್ ಇಂಥದ್ದೆಲ್ಲ ಬಂದು ಬೇಕಾದ್ರೆ ತಿನ್ನಲಿಕ್ಕೆ ಆಗೋದಿಲ್ಲ, ಪ್ರಪಂಚಕ್ಕೆ ಮನಸ್ಸಿದ್ರು ಆಗದಿರ್ಬೋದು.
ಹ್ಮ್.
ಸೊ ಇದೆಲ್ಲ ಸಮಸ್ಯೆ ಇರ್ಬೋದು.
ಕರೆಕ್ಟ್.
ಅದಕ್ಕೆ ನಾವು ಮುಂದೆ ಏನಾಗುತ್ತೆ ನಮ್ಗೆ ಗೊತ್ತಿಲ್ಲ. ಅದಕ್ಕೆ ನಾವು ಈಗ ಇರುವಾಗಲೇ yes we have to save, there is no doubt about that.
ಹ್ಮ್. Hmm.
But ಈ ರೀತಿ ಓವರ್ ಬೋರ್ಡ್ ಹೋಗಿಕೊಂಡು ನಮ್ಮ ಪ್ರಸ್ತುತ ಜೀವನವನ್ನು ಕಳೆದುಕೊಂಡು ಹಾಗೆ ಮಾಡೋದಕ್ಕಿಂತ ಒಂದು ಬ್ಯಾಲೆನ್ಸ್ ರೀತಿಯಲ್ಲಿ ಹೋಗೋದು ಬೆಟರ್ ನನ್ನ ಅನಿಸಿಕೆ.
ಹ್ಮ್.
ನಾನು ಹೇಳೋದಾದ್ರೆ ಆ ಕಾನ್ಸೆಪ್ಟ್ಗಿಂತ ಜಾಸ್ತಿ maybe I can tell you, ಈಗ ನಿಮ್ಮ ಆದಾಯದಲ್ಲಿ fifty percent, forty to fifty percent ನಿಮ್ಮ ನಾರ್ಮಲ್ ಖರ್ಚುಗಳಿವೆ, ಊಟ, ನಾರ್ಮಲ್ ಟ್ರಾವೆಲ್ ಅದಕ್ಕೆಲ್ಲ ಎಂದಿಟ್ಟುಕೊಳ್ಳುವ.
ಹ್ಮ್.
ಒಂದು ಟ್ವೆಂಟಿ ಪರ್ಸೆಂಟ್ ನಿಮ್ಮ ಕೆಲವೊಂದು ಇಷ್ಟದ ವಿಚಾರಗಳಿಗೆ, ನಿಮ್ಮ ಎಂಟರ್ಟೈನ್ಮೆಂಟ್, ನೀವು ಕೆಲವೊಂದು ಸ್ವಲ್ಪ ಲೈಫ್ ಸ್ಟೈಲ್ ಇದಕ್ಕೆಲ್ಲ twenty percent.
ಹ್ಮ್. ಹ್ಮ್.
Thirty percent save ಮಾಡಿ, ತರ್ಟಿ ಪರ್ಸೆಂಟ್ ಸೇವ್ ಮಾಡಲಿಕ್ಕೆ ಪ್ಲಾನ್ ಮಾಡಿ.
ಓಕೆ. ಓಕೆ.
ಹಾಗೆ ಮಾಡಿದರೆ it it will be a very comfortable kind of a journey. ಹಾಗೆ ಮಾಡಿದಾಗ ನೀವು ಪ್ರಸಕ್ತ ಲೈಫನ್ನು ಆನಂದಿಸಲಿಕ್ಕೆ ಆಗುತ್ತೆ, ಫ್ಯೂಚರಿಗೂ ಪ್ರಿಪೇರ್ ಮಾಡಲಿಕ್ಕೆ ಆಗುತ್ತೆ.
ಹ್ಮ್. ಕರೆಕ್ಟ್.
ಸೊ ಫಾರ್ಟಿಗೆ ರಿಟೈರ್ಡ್ ಆಗುವುದು ನನ್ನ ಪ್ರಕಾರ is not a very reasonable choice, but this could be.
Good idea ಅನ್ನೋದು. Okay. So ಪ್ರೆಸೆಂಟ್ನ enjoy ಮಾಡಿ ಫ್ಯೂಚರ್ಗೆ ಇನ್ವೆಸ್ಟ್ ಮಾಡಿ ಅಂತ ಹೇಳ್ಬೋದು ಹಾಗಾದ್ರೆ.
ಖಂಡಿತವಾಗಿ
ತರ್ಟಿ ಪರ್ಸೆಂಟ್ ಸೇವಿಂಗ್ಸ್ ಅಂತ ಹೇಳಿದ್ರಿ. ತರ್ಟಿ ಪರ್ಸೆಂಟ್ ಅಂದರೆ ಸೇವಿಂಗ್ಸಾ, is it ಇನ್ವೆಸ್ಟ್ಮೆಂಟಾ?
ಹೌದು, ಖಂಡಿತವಾಗಿ ತರ್ಟಿ ಪರ್ಸೆಂಟ್ ಅಂದರೆ I am talking about the investment investment ಯಾಕೆಂದರೆ ದೀರ್ಘಾವಧಿಗೆ ರಿಟೈರ್ಮೆಂಟ್ ಲೈಫ್ ಬಗ್ಗೆ ಮಾತಾಡೋ ಇನ್ವೆಸ್ಟ್ ಆಗಲೇಬೇಕು ಹಣ, ಇಲ್ದಿದ್ರೆ ನೀವು ಹಣ ಎಷ್ಟು ಉಳಿಸಿದ್ರು ನಾಳೆ ಸಾಕಾಗಲ್ಲ ನಿಮಗೆ, ಅದು ಇದ್ದೇ ಇದೆ.
Investments. Okay, okay. ಆಗಲೇಬೇಕು. ಓಕೆ. ಹ್ಮ್, ಹ್ಮ್, ಹ್ಮ್. ಹ್ಮ್.
ಬಟ್ ಅದರಲ್ಲಿ ಈ ಮೂವತ್ತು ಪರ್ಸೆಂಟ್ ಏನು ಮಾಡ್ತೀರಲ್ಲ ಅದರಲ್ಲಿ ಎಲ್ಲವನ್ನು ನೋಡಬೇಕು. ಉದಾಹರಣೆಗೆ ನಿಮ್ಮ ಅಲ್ಪಕಾಲೀನ ಶಾರ್ಟ್ ಟರ್ಮ್ ನೀಡ್ಸ್ ಹೇಳ್ತೇವೆ, ಅದರಲ್ಲಿ ಒಂದು ಎಮರ್ಜೆನ್ಸಿ ಫಂಡ್ಗೆ ಹಣ ತೆಗೆದಿಡಬೇಕು. ಎಮರ್ಜೆನ್ಸಿ ಫಂಡ್ ಅಂದರೆ ನಿಮ್ಮ ತಿಂಗಳ ಖರ್ಚು ಏನಿದೆ, ಓಕೆ, ಸಾಧಾರಣ ಒಂದು ಆರು ತಿಂಗಳಿಂದ ಒಂದು ವರ್ಷ ಆಗುವಷ್ಟು. ಈಗ ಉದಾಹರಣೆಗೆ ನನಗೆ ತಿಂಗಳಿಗೆ ಒಂದು ಇಪ್ಪತ್ತು ಸಾವಿರ ಬೇಕೆಂದು ನೀವು ಹೇಳ್ತೀರಾ ಆದರೆ ನಾರ್ಮಲ್ ಖರ್ಚು ಮಲ್ಟಿಪ್ಲೈ ಬೈ ಟ್ವೆಲ್ ಅಂದರೆ ನಿಮಗೆ ಎರಡು ಲಕ್ಷ ನಲ್ವತ್ತು ಸಾವಿರ, ಹತ್ತಿರ ಹತ್ರ ಮೂರು ಲಕ್ಷ ನಿಮ್ದು ಎಮರ್ಜೆನ್ಸಿ ತೆಗೆದಿಡಬೇಕು ನೀವು, ಅದು ಸಪರೇಟ್.
ಹ್ಮ್. ಹೌದು. ಹಾಂ. ಹಾಂ. ಓಕೆ, ಓಕೆ.
ಅದು ಬಿಟ್ಟು ಮತ್ತೆ ನಿಮ್ಮ ನಿವೃತ್ತಿ ಜೀವನಕ್ಕೆ ಸ್ವಲ್ಪ ಹಣ ಅದರಲ್ಲಿ ಹಾಕಬೇಕು. ಆಮೇಲೆ ನಿಮ್ಮ ನಡುವಿನ ಉದ್ದೇಶಗಳಿಗೆ, ನಿಮ್ಮ ಹೈಯರ್ ಎಜುಕೇಷನ್ ಮಕ್ಕಳ ಇರ್ಬೋದು, ಮನೆ ಕಟ್ಟುವ ಇದಕ್ಕೆಲ್ಲ ಬೇಕಾಗುತ್ತಲ್ಲ, ಸೊ ಅದಕ್ಕೆಲ್ಲ ಡಿವೈಡ್ ಮಾಡಿ ಹಾಕಬೇಕಾಗುತ್ತೆ.
ಹ್ಮ್.
ಅಂಡ್ ಇಲ್ಲಿ ತಜ್ಞರ ಸಲಹೆ ಬೇಕಾಗುತ್ತೆ, ಎಲ್ಲಿ ಎಲ್ಲಿ ನಾನು ಎಷ್ಟು ಹಾಕಬೇಕು, because ಅದು ನಿಮ್ಮ ಗುರಿಗಳ ಮೇಲೆ ಅವಲಂಬಿತವಾಗಿದೆ.
ಓಕೆ. ಇವಾಗ ಯೂತ್ ಬಂದು ಇವಾಗ ಇನ್ವೆಸ್ಟ್ಮೆಂಟ್ ಮಾಡ್ತಾ ಇದೀವಿ ಅಂತ ಹೇಳಿದ್ರೆ ಎಷ್ಟು ಪರ್ಸೆಂಟೇಜ್ ಇಕ್ವಿಟಿಗೆ ಹಾಕಬೇಕು, ಎಷ್ಟು ಪರ್ಸೆಂಟ್ ಡೆಟ್ ಫಂಡಿಗೆ ಹಾಕಬೇಕು?
ಅಗೇನ್ ಅದು depends on your risk taking capacity. ಕೆಲವೊಮ್ಮೆ ಕೆಲವೊಂದು ಫಾರ್ಮುಲಾಸ್ ಹೇಳ್ತಾರೆ, ನಿಮ್ಮ ಎಷ್ಟು ಏಜ್ ಇದೆ ಅದರ ಪ್ರಕಾರ ನೋಡಿಕೊಂಡು, ಈಗ ತರ್ಟಿ ಇಯರ್ಸ್ ಇದ್ದವ ಅವನೇನು ಮಾಡಬೇಕು, ಒಂದು ಸೆವೆಂಟಿ ಪರ್ಸೆಂಟ್ ಇಕ್ವಿಟಿಯಲ್ಲಿ ಹಾಕಬೇಕು, ತರ್ಟಿ ಪರ್ಸೆಂಟ್ ಡೆಟ್ಟಲ್ಲಿ ಹಾಕಬೇಕು, ಮತ್ತು ಏಜ್ ಜಾಸ್ತಿ ಆಗ್ತದೆ, ಫಿಫ್ಟಿ ಇಯರ್ಸ್ ಇದ್ದವ ಫಿಫ್ಟಿ ಪರ್ಸೆಂಟ್ ಇಕ್ವಿಟಿ, ಫಿಫ್ಟಿ, ಆ ರೀತಿ ಎಲ್ಲ ಲೆಕ್ಕಾಚಾರ ಇದೆ ಇದೆ ಬಟ್ ನಾನೇನು ಭಾವಿಸ್ತೇನೆ ಅಂದರೆ it all depends on the individual.
ಹ್ಮ್. ಹ್ಮ್. ಓಕೆ. ಓಕೆ. ಹ್ಮ್.
ಈಗ ಸೆವೆಂಟಿ ಇಯರ್ಸ್ ಇದ್ದವ ಕೂಡ ಇಕ್ವಿಟಿಯಲ್ಲಿ ಹೈ ಎಕ್ಸ್ಪೋಜರ್ ತೆಗೆದು ತೆಗೆದುಕೊಳ್ಬಾರ್ದು ಏನಿಲ್ಲ. If he has got sufficient funds with him, ಅವಾಗ ಅವನು ಖಂಡಿತವಾಗಿ ರಿಸ್ಕ್ ತಗೊಳ್ಬೋದು. ಹಾಗಿರುವಾಗ ಡಿಪೆಂಡ್ಸ್ ಆನ್ the individual. ಅದಕ್ಕೆ ಇಷ್ಟೇ ಅಷ್ಟೇ ಎಂದು ಹೇಳೋದು ಅಷ್ಟೊಂದು ಸೂಕ್ತ ಆಗಲ್ಲ. ಬಟ್ ಆ ವ್ಯಕ್ತಿಯನ್ನು ಅವರ ಆರ್ಥಿಕ ಪರಿಸ್ಥಿತಿ ನೋಡಿಕೊಂಡು, ಆದಾಯ ನೋಡಿಕೊಂಡು, ಅವರ ಜವಾಬ್ದಾರಿಗಳು ಏನುಂಟು ನೋಡಿಕೊಂಡು ಆ ಪ್ರಕಾರವಾಗಿ ಅದನ್ನು ಹೇಳೋದು ಜಾಸ್ತಿ ಸೂಕ್ತ.
ಓಕೆ. ಹ್ಮ್.
ಬಟ್ ಒಂದೊಂದು ಹೇಳ್ಬೋದು, ಎಲ್ಲ ಹಣ ಇಕ್ವಿಟಿಯಲ್ಲಿ ಇರುವುದು ಜಾಣತನ ಅಲ್ಲ.
ಸೂಕ್ತ ಅನ್ನೋದು. ಹ್ಮ್.
There should be diversification. ಆಗಲೇ ಹೇಳಿದಾಗ ಎಲ್ಲ ಮೊಟ್ಟೆಗಳು ಒಂದೇ ಬುಟ್ಟಿಯಲ್ಲಿ ಇಡಬೇಡಿ. ಆ ಪ್ರಕಾರವಾಗಿ ಅದನ್ನು ಡಿವೈಡ್ ಮಾಡೋದು ಖಂಡಿತವಾಗಿ ಸೂಕ್ತ.
ಹ್ಮ್, ಹ್ಮ್, ಹ್ಮ್.
ಬಟ್ ಎಷ್ಟು ಡಿವೈಡ್ ಮಾಡಬೇಕು, that depends on that individual ಅವರ ಪ್ರಕಾರ.
ಹ್ಮ್.
ಸೊ ಅದಕ್ಕೆ ನಾನು ಆಗ್ಲಿಂದ ಹೇಳ್ತಾ ಇದ್ದೇನೆ, ಈ ನಮ್ಮ ಹಣಕಾಸು ತಜ್ಞರ ಸಲಹೆ ತೆಗೆದು ಮಾಡಿದ್ರೆ ಬಹಳ ಉತ್ತಮ. ಯಾಕೆಂದ್ರೆ ಇಕ್ವಿಟಿ ಇದೆ, ಡೆಟ್ ಇದೆ, ಗೋಲ್ಡ್ ಕೂಡ ಇದೆ.
ಹ್ಮ್. ಹ್ಮ್.
ಓಕೆ, ಸೊ ಇದರೆಲ್ಲ ನಾವು ಸ್ಪ್ರೆಡ್ ಮಾಡಿಕೊಂಡು ಹಣ ಹಾಕಿದ್ರೆ will have a very smooth journey towards wealth creation.
Okay. So ಒಂದು ಫೈನಲ್ ಟಚ್ ಅಪ್ ಕೊಡೋಣ. ಗೋಲ್ಡ್ ಬಗ್ಗೆ ಮಾತಾಡಿದ್ರಿ, ಗೋಲ್ಡ್ ಇನ್ವೆಸ್ಟ್ಮೆಂಟ್ ಬಗ್ಗೆ ಮಾತಾಡೋದಾದ್ರೆ ಅದೆಷ್ಟು ಸೂಕ್ತ ಸರ್?
ಗೋಲ್ಡ್ ಇನ್ವೆಸ್ಟ್ಮೆಂಟ್ ಇಕ್ವಿಟಿಗೆ ಕಂಪೇರ್ ಮಾಡಿದರೆ equity is far better, far superior, it gives greater returns than gold.
hmm. Hmm.
But gold ಯಾವಾಗ ಹೆಲ್ಪ್ ಬರುತ್ತೆ ಅಂದರೆ, ಯಾವಾಗ ಮಾರ್ಕೆಟ್ಸ್ ಡೌನ್ ಆಗುತ್ತೆ ಆ ಟೈಮಲ್ಲಿ ನಿಮ್ಮ ಬೀಳುವ ವೇಗವನ್ನು ತಡೀಲಿಕ್ಕೆ ಒಂದು ಗೋಲ್ಡ್ ಹೆಲ್ಪ್ ಮಾಡುತ್ತೆ. Because general ನಾವು ಏನು ಟ್ರೆಂಡ್ ನೋಡ್ತೇವೆ ಅಂದರೆ ಗೋಲ್ಡ್ ವರ್ಕ್ ಆಗೋ ರೀತಿ ಬೇರೆ ಆ್ಯಂಡ್ ಇಕ್ವಿಟಿ ವರ್ಕ್ ಆಗೋ ರೀತಿ ಬೇರೆ.
ಹ್ಮ್.
ಯಾವಾಗ ಫ್ಯೂಚರ್ ಬಗ್ಗೆ ಒಳ್ಳೆ ಇದಿರುತ್ತೆ, ಇಕಾನಮಿ ವೃದ್ಧಿ ಆಗುತ್ತೆ ಅಂತ ಇರುತ್ತೆ, ಆ ಟೈಮಲ್ಲಿ ನಮ್ಗೆ ಏನು ಬರುತ್ತೆ ಅಂದರೆ ಇಕ್ವಿಟಿಗೆ ಜಾಸ್ತಿ ಹಣ ಹಾಕ್ತಾರೆ. ಯಾವಾಗ ಸ್ವಲ್ಪ ಅನ್ಸರ್ಟಿನಿಟಿ ಇದೆ, ಈಗ ವಾರ್ ಸಿಚುವೇಶನ್ ಅಥವಾ ಬಿಸ್ನೆಸ್ಗಳು ಚೆನ್ನಾಗಿ ನಡೀತಾ ಇಲ್ಲ, ಅರ್ಥವ್ಯವಸ್ಥೆ ಒಳ್ಳೆ ಇಲ್ಲ ಅಂತ ಅನಿಸಿದಾಗ ಜನ ಗೋಲ್ಡ್ ಕಡೆ ಜಾಸ್ತಿ ಆಕರ್ಷಿತರಾಗ್ತಾರೆ.
ಹ್ಮ್. ಹ್ಮ್. ಹ್ಮ್.
ಆ ಟೈಮಲ್ಲಿ ಗೋಲ್ಡ್ನ ಮೌಲ್ಯ ವೃದ್ಧಿ ಆಗುತ್ತೆ.
ಹ್ಮ್. ಹ್ಮ್.
ಅದಕ್ಕೆ ನಿಮ್ಮ ಟೋಟಲ್ ಪೋರ್ಟ್ಫೋಲಿಯೋದಲ್ಲಿ ಗೋಲ್ಡ್ ಒಂದು ten to fifteen percent at the most ನೀವು ಇಟ್ಟುಕೊಳ್ಳಬಹುದು.
ಹ್ಮ್. okay. ಹಾಂ. Okay.
Okay, equity should be a major portion.
ಹಾಂ.
Normally young ಪರ್ಸನ್ಗೆ ಖಂಡಿತವಾಗಿ should be a major portion.
Hmm.
So ಒಂದು ಅಂದಾಜು ಹೇಳೋದು, not exact but Generalised ಹೇಳೋದಾದರೆ I can say ಒಂದು ಸೆವೆಂಟಿ ಪರ್ಸೆಂಟ್ ಇಕ್ವಿಟಿ ಇಟ್ಟುಕೊಂಡ್ರೆ, ಒಂದು ಟ್ವೆಂಟಿ ಪರ್ಸೆಂಟ್ ಡೆಟ್ ಇಟ್ಟುಕೊಂಡ್ರೆ, ಟೆನ್ ಪರ್ಸೆಂಟ್ ಗೋಲ್ಡ್ ಇಟ್ಟುಕೊಂಡ್ರೆ, that can become a normal portfolio for a you know youngster.
okay. ಹ್ಮ್. ಹ್ಮ್. Okay.
Okay, general way ಅಲ್ಲಿ ಹೇಳೋದು ನಾನು ಆ ಪ್ರಕಾರವಾಗಿ.
Okay. ಹ್ಮ್, ಹ್ಮ್, ಹ್ಮ್.
ಸೊ ನಿಮಗೆ ಎಲ್ಲ ಆಸೆಟ್ಸಿಂದ you are getting equity down ಆದರೂ ಕೂಡ debt is supporting you, gold is supporting you.
Okay. Yes.
Sometimes equity does better, you are getting benefit out of equity. So you are getting benefits from all the sides.
Okay.
ಆ ಪ್ರಕಾರ
ಸೊ ಪ್ಲಾನಿಂಗ್ ಮಾಡಿ ಡಿವೈಡ್ ಆ್ಯಂಡ್ ಇನ್ವೆಸ್ಟ್ ಅನ್ನೋ ರೀತಿ ಅಲ್ವಾ?
ಡೆಫಿನೆಟ್ಲಿ ಅದಕ್ಕೆ ನಾವು ಅಸೆಟ್ ಅಲೋಕೇಶನ್ ಹೇಳ್ತೇವೆ. ಎಸ್,
ಓಕೆ. ಸೊ ಇದುವರೆಗೂ ಇನ್ವೆಸ್ಟ್ಮೆಂಟ್ ಬಗ್ಗೆ ಒಂದಷ್ಟು ಇವಾಗ ತಲೆಗೆ ಹುಳ ಬಿಡುವಂಥ ಕೆಲಸ ಆಗಿದೆ. ಇನ್ನಷ್ಟು ಮಾಹಿತಿ ಮಾತ್ರ ನಮಗೆ ಬೇಕಾಗುತ್ತೆ, ಅದ್ರ ಬಗ್ಗೆ ಡೆಪ್ತ್ ಆಗಿ ಹೋಗ್ಬೇಕಂತ ಹೇಳಿದ್ರೆ ಇನ್ವೆಸ್ಟ್ ಮಾಡೋ ಟೈಮಲ್ಲಿ ಇನ್ನಷ್ಟು ಇದನ್ನ ತಜ್ಞರನ್ನ ಭೇಟಿ ಮಾಡಿ ಕರೆಕ್ಟಾಗಿ ಮಾಹಿತಿ ಪಡ್ಕೊಂಡು we have to invest ಅನ್ನೋದು.
ಖಂಡಿತ ಖಂಡಿತ. ನೋ,
ಇವಾಗ ಫೈನಲ್ ಆಗಿ ನಾ ಜನರಿಗೆ ಒಂದು ಟಿಪ್ಸ್ ಕೊಡೋದಾದರೆ ಆ್ಯಸ್ ಅ ಫಿನಾನ್ಷಿಯಲ್ ಎಜುಕೇಟರ್ ಏನಂತ ಹೇಳಕ್ ಬಯಸ್ತೀರಾ?
ಹಣ ತನ್ನಷ್ಟಕ್ಕೆ ಉಳಿಯಲ್ಲ, ನಾವು ಉಳಿಸಬೇಕಾಗತ್ತೆ.
ಹ್ಮ್. ಹ್ಮ್.
ಅದಕ್ಕೆ ಜನರಲ್ ಒಂದು ಸೇಯಿಂಗ್ ಇದೆ, ವಾರನ್ ಬಫೆಟ್ ರವರು ಅವರು ಹೇಳಿದ್ದಿದೆ, "Do not save money after spending, but spend money after saving" ಹೇಳಿ.
Saving.
ಅಂದರೆ ನಾವೀಗ ಹಣ ಉಳಿಸಿ ತಿಂಗಳ ಎಂಡಲ್ಲಿ ನಾನು ಸೇವ್ ಮಾಡ್ತೀನಿ ಹೇಳಿದ್ರೆ ಅಲ್ಲಿ ಏನು ಉಳಿಯಲ್ಲ.
Hmm ಕರೆಕ್ಟ್.
ಸೊ ಅದಕ್ಕೆ ನಾನು ಮೊದಲೇ ಡಿಸೈಡ್ ಮಾಡಬೇಕು, ನನ್ನ ಗುರಿಗಳಿಗೆ ಸರಿಯಾಗಿ ನಾನು ಈ ತಿಂಗಳಲ್ಲಿ ಅಥವಾ ಪ್ರತಿ ತಿಂಗಳು ಎಷ್ಟು ಉಳಿತಾಯ ಮಾಡಬೇಕು ಹೇಳಿ.
Hmm
ಆ ಪ್ರಕಾರ ನಿಮ್ಮ ಸಂಬಳ ಬಂದೊಂದು ಎರಡು ಮೂರು ದಿನಗಳ ಒಳಗೆ ಹಣ ಹೋಗಿ ಆಗಬೇಕು, ಇನ್ವೆಸ್ಟ್ ಆಗಿ ಆಗಬೇಕು.
okay.
ಉಳಿದ ಹಣದಲ್ಲಿ ನಿಮ್ಮ ಖರ್ಚುಗಳನ್ನು ನಿಭಾಯಿಸಲಿಕ್ಕೆ ಕಲಿಬೇಕು. ಆಗ ಮಾತ್ರ ಉಳಿತಾಯ ಆಗುತ್ತೆ. ಅದಕ್ಕೆ ಖಂಡಿತವಾಗಿ ಖರ್ಚು ವೆಚ್ಚಗಳು ನೋಡಿಕೊಂಡು ಎಷ್ಟು ಹಣ ಉಳಿಸಬೇಕಂತ ಮೊದಲು ನಿರ್ಧರಿಸಬೇಕು. ಇದು ಒಂದು ವಿಚಾರ. ಆಗ ಮಾತ್ರ ಹಣ ಉಳಿಸಲಿಕ್ಕೆ ಆಗುತ್ತೆ. ಎರಡನೇದು ಡಿಸಿಪ್ಲಿನ್ ಬೇಕು. ನೀವೇನು ನಿಮ್ಮ ಪ್ಲ್ಯಾನ್ ಮಾಡಿ ಸ್ಟಾರ್ಟ್ ಮಾಡ್ತೀರಾ, ಅದು ಯಾವುದೇ ಪರಿಸ್ಥಿತಿಯಲ್ಲಿ ಅದು ಕಂಟಿನ್ಯೂ ಮಾಡಬೇಕು. Because ಅಲ್ಲಿ ಹಣ ಬೆಳೆಯೋದು it's most of the psychologically thing, ಅಂದರೆ ನಿಮ್ಮ ಬಿಹೇವಿಯರ್ ಮೇಲೆ ಇದೆ.
Hmm
ಸೊ ನೀವು ಸ್ಟಾರ್ಟ್ ಮಾಡಿದ್ದನ್ನು ಡಿಸಿಪ್ಲಿನ್ಡ್ ಆಗಿ ಮುಂದುವರಿಸಿದ್ರೆ ಮಾತ್ರ ಅಲ್ಲಿ ನಿಮಗೆ ಹಣ ಕ್ರಿಯೇಟ್ ಆಗುತ್ತೆ. ಮುಖ್ಯವಾಗಿ ಇಕ್ವಿಟಿ ಇನ್ವೆಸ್ಟ್ಮೆಂಟಲ್ಲಿ ಆರಂಭದ ಹತ್ತು ವರ್ಷಗಳು ಚಾಲೆಂಜಿಂಗ್, ಯಾಕೆಂದರೆ ಹಣ ಡೌನ್ ಆಗುತ್ತೆ, ಮೇಲೆ ಬರುತ್ತೆ, ನೆಗೆಟಿವ್ ಕೂಡ ಬರ್ಬೋದು. ಇದೆಲ್ಲ ಯಾರು ನೋಡಿಕೊಂಡು ತಾಳ್ಮೆ ನಿಲ್ತಾರೆ ವಿತ್ ಅ ಕನ್ವಿಕ್ಷನ್, ಅವರು ಮಾತ್ರ ಮುಂದೆ ಸಂಪತ್ತು ವೃದ್ಧಿ ಮಾಡಲಿಕ್ಕೆ ಮುಂದೆ ಸಾಧ್ಯ ಆಗುತ್ತೆ ಅವರಿಗೆ. ಅದಕ್ಕೆ ಡಿಸಿಪ್ಲಿನ್ ಆ್ಯಂಡ್ ಪರ್ಸಿಸ್ಟೆನ್ಸ್, ಅದನ್ನು ಬಿಡದೆ ಮುಂದೆ ಹೋಗುವಂಥದ್ದು, which is not easy easy but this is more important.
okay. Yes.
ಅದಕ್ಕೆ plan and stick to your plan, this is more important.
Okay. So ಇವತ್ತು ನಮ್ಮ ಕೇಳುಗರಿಗೊಂದು ಎಕ್ಸಲೆಂಟ್ ಆ್ಯಂಡ್ ಕ್ವಾಲಿಟೇಟಿವ್ ಕಂಟೆಂಟ್ ಸಿಕ್ತು ಅಂತ ಅನ್ಕೋತೀನಿ ನಾನು. ಸೊ ಈ ಕಂಟೆಂಟ್ ನಿಮ್ಮಿಂದ ಸಿಕ್ತು, ಆದ ಕಾರಣ ಧನ್ಯವಾದ ಸರ್.
ತುಂಬ ಸಂತೋಷ. Thank you very much ಇಂಥ ಒಂದು ಅವಕಾಶ ಕೊಟ್ಟದಕ್ಕಾಗಿ. Thank you.
Okay, thank you, thank you sir.
ಇದುವರೆಗೆ ಯುವಜನತೆಗೆ ಇರುವಂತಹ ಹೂಡಿಕೆಯ ಆಯ್ಕೆಗಳ ಬಗ್ಗೆ Robin Vas ರವರ ಸಂದರ್ಶನ ಕೇಳಿದಿರಿ. ಸಂದರ್ಶಿಸಿದವರು ನಮಿತಾ ಆಂತರ್ಯ ಶೆಟ್ಟಿ. ಇದು ಇಂದಿನ ಯುವವಾಣಿ. ಮತ್ತೆ ಮುಂದಿನ ಯುವವಾಣಿಯಲ್ಲಿ ಭೇಟಿಯಾಗೋಣ. ನಮಸ್ಕಾರ.